ಉಳಿಸಿ ಉಳಿಸಿ ಅರಳೀಕೊಪ್ಪ ಗ್ರಾಮಸ್ಥರ ಹೋರಾಟಕ್ಕೆ.
ಎಲ್ಲರಿಗೂ ಗೊತ್ತಿರೋ ವಿಚಾರ ವಿಚಾರ ಏನಂದ್ರೆ, ಅರಳೀಕೊಪ್ಪದಲ್ಲಿ ಒಂದು ಸರ್ವೆ ನಂಬರ್ ಒಂದು ಸೈಟ್, ಆಶ್ರಯ ನಿವೇಶನ ಸೈಟ್ನ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿ ಕೊಟ್ಟಾಗ ಆ ವ್ಯಕ್ತಿ ಅಲ್ಲಿ ಮಹಲ್ ಮಾಡಕ್ಕೆ ಹೊರಟಿದ್ದಾರೆ, ಶಾದಿ ಮಹಲ್ ಮಾಡಕ್ಕಂತ. ಅದನ್ನ ಪಂಚಾಯತಿಗೆ ಶಾದಿ ಮಹಲ್ ಅಂತ ಮಾಡಕ್ ಹೊರಟವಾಗ ಅದು ಪಂಚಾಯತಿಯಿಂದ ಎನ್ ಒ ಸಿನೂ ಕೊಟ್ಬಿಡ್ತಾರೆ ನಮ್ಮ ಬೈ ಮಿಸ್ಟೇಕ್ ಆಗಿ. ಬಟ್ ನಾವು ಎನ್ ಒ ಸಿ ಕೊಡೋದು ಇಕ್ಕೇರಿ ಸಮುದಾಯ ಭವನ ಮಾಡ್ಲಿ ಅಂತ ಕೊಟ್ಟಿರೋದು ಬಿಟ್ರೆ ಶಾದಿ ಮಹಲ್ ಮಾಡ್ಲಕ್ಕಂತ ಕೊಟ್ಟಿರಲ್ಲ. ಹಾಗಾಗಿ ಅದಾದ ನಂತರ ಈ ಊರಿನವರೆಲ್ಲ ಬಂದು ಅದ್ರ ವಿರೋಧ ಮಾಡಿದಾಗ ನಾವು ಮತ್ತೆ ಆ ಎನ್ ಒ ಸಿನ ವಾಪಸ್ ತಗೊಳ್ತೀವಿ. ಆ ಯಾರು ಎನ್ ಒ ಸಿ ಬೇಕು ಅಂತ ಕೊಟ್ಟಿರ್ತಾರೋ ಅವರಿಗೆ ಚೆಕ್ ಮುಖಾಂತರ ಅವ್ರು ಕೊಟ್ಟಿರೋ ಅಮೌಂಟ್ನ ವಾಪಸ್ ಕೊಟ್ಟು ಅಲ್ಲಿ ಯಾವುದೇ ರೀತಿಯ ಕಟ್ಟಡ ಆಗಬಾರ್ದು, ಅದನ್ನೆಲ್ಲ ಸಂಪೂರ್ಣ ನಿಲ್ಲಿಸಬೇಕು ಅಂತಾನೆ ಪಂಚಾಯತಿ ರೆಸಲ್ಯೂಷನ್ ಮಾಡಿಸಿ ಒತ್ತುವರಿನೂ ಇರೋ ಒತ್ತುವರಿನೂ ಬಿಡಿಸ್ಬೇಕು ಅಂತ ಹೇಳಿ ತಾಲೂಕ್ ಪಂಚಾಯತಿಗೂ ಲೆಟರ್ ಮಾಡಿಸಿ ಎಲ್ಲ ಕೊಟ್ಟಾಗಿರುತ್ತೆ. ಬಟ್ ನಾಳೆ ಏನೋ ಅದು ಮತ್ತೆ ಅಲ್ಲೇ ಕಾಂಪೌಂಡ್ ನಮ್ಮ ಈಗ ಆಲ್ರೆಡಿ ಕಾಂಪೌಂಡ್ ಮಾಡಿದ್ದಾರೆ, ಅಡಿಪಾಯಕ್ಕೆ ನಾಳೆ ಏನೋ ಬರ್ತಾರಂತೆ ಅನ್ನೋ ಸುದ್ದಿ ಗೊತ್ತಾಗಿ ಯಾರೋ ಊರಿನ ಗ್ರಾಮಸ್ಥರು ಮತ್ತೊಮ್ಮೆ ಎ ಸಿ ಅವರಿಗೆ ಒತ್ತುವರಿನ ಬಿಡಿಸ್ಬೇಕು ಮತ್ತು ಅದನ್ನ ಅಕ್ರಮವಾಗಿ ನಿರ್ಮಿಸ್ತಿದ್ದಾರೆ ಅದನ್ನು ತಡೆ ಹಿಡಿಬೇಕು ಅಂತ ಹೇಳಿ ಊರಿನ ಗ್ರಾಮಸ್ಥರು ಈ ದಿನ ಇಲ್ಲಿ ಸೇರಿದ್ದಾರೆ.
ಮೂವತ್ತಾರು ಬಾರ್ ಒಂದರಲ್ಲಿ ಪಂಚಾಯತ್ ಆಶ್ರಯ ನಿವೇಶನ ಅಂತೇಳಿ ನಮಗೆ ಲೇಔಟ್ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಅದನ್ನ ಅಕ್ರಮವಾಗಿ ಖರೀದಿ ಮಾಡಿ, ಆ್ಯಕ್ಚುಲಿ ಆಶ್ರಯ ನಿವೇಶನ ಮಾರ ಆಗಿಲ್ಲ, ಅಕ್ರಮ ಖರೀದಿ ಮಾಡಿ ಅದನ್ನ ಇರ್ತಕ್ಕಂಥ ಪಂಚಾಯತಿ ಜಾಗವನ್ನು ಅಕ್ವೈರ್ ಮಾಡ್ಕೊಂಡು ಕಾಂಪೌಂಡ್ ಹಾಕಿದ್ದಾನೆ. ಈ ಕಾಂಪೌಂಡ್ ತೆರವುಗೊಳಿಸಿದ ಪಂಚಾಯತಿ ಕೂಡ ಅರ್ಜಿ ಕೊಟ್ಟಿದ್ವಿ. ಈಗ ಎ ಸಿ ಅವರಿಗೆ ಅರ್ಜಿ ಕೊಡಬೇಕು ಅಂತ ಬಂದಿದ್ವಿ. ಆ ಜಾಗ ದೊಡ್ಡದ್ರಿಂದ ಅವನು ಶಾದಿ ಮಾಲ್ ಮಾಡ್ತೀನಿ ಅಂತೇಳಿ ಪಂಚಾಯತಿ ಕೊಟ್ಟಾಗ ಪಂಚಾಯತಿ ಅವರು ಕ್ಯಾನ್ಸಲ್ ಮಾಡಿಕೊಟ್ರು ಆ ರೆಸಲ್ಯೂಷನನ್ನು. ಆದರೂ ಕೂಡ ಬಲವಂತ ಕಟ್ಲಿಕ್ಕೆ ರೆಡಿ ಆಗಿದ್ದಾನೆ. ಈಗ ನಮಗೆ ಅಲ್ಲಿ ಯಾವುದೇ ರೀತಿಯ ಅಕ್ವೈರ್ಮೆಂಟ್ ಇದೆಯೋ ಪಂಚಾಯತಿ ಅದನ್ನು ಅಕ್ವೈರ್ಮೆಂಟ್ ಮಾಡಿದ್ರೆ ಅದನ್ನು ತೆರವುಗೊಳಿಸ್ಕೊಡ್ಬೇಕು, ಕಾಂಪೌಂಡನ್ನು ತೆಗೆದು ಆ ಸಾರ್ವಜನಿಕ ಜಾಗವನ್ನು ಬಿಡಿಸ್ಕೊಡ್ಬೇಕು. ಮತ್ತು ಅಲ್ಲಿ ಯಾವುದೇ ರೀತಿಯ ಶಾದಿ ಮಾಲ್ ಅಂತ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಅವಕಾಶ ಕೊಡಬಾರ್ದು. ಅಧಿಕಾರಿಗಳ ಗಮನಕ್ಕೂ ಬಾರದೆ ನಾವು ಕಟ್ಟಕ್ಕೆ ಮುಂದಾದರೆ ನಾವು ನಾಳೆ ದಿವಸ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ, ಇದು ಖಂಡಿತ.
ಅರಳೀಕೊಪ್ಪ ವಿಷಯ: ಅರಳೀಕೊಪ್ಪ ಗ್ರಾಮದ ಪಂಚಾಯಿತಿ ವಸತಿ ಬಡಾವಣೆಯಲ್ಲಿನ ನಿವೇಶನದ ಅತಿಕ್ರಮಣ ಜಾಗವನ್ನು ತೆರವುಗೊಳಿಸುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲ್ಮನ ಗ್ರಾಮ ಪಂಚಾಯಿತಿಗೆ ಸೇರಿದ ಅರಳೀಕೊಪ್ಪ ಗ್ರಾಮದ ಸರ್ವೆ ನಂಬರ್ ಮೂವತ್ತಾರರಲ್ಲಿ ವಸತಿ ಬಡಾವಣೆಯಲ್ಲಿನ ನಿವೇಶನ ನಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಇದು ಆಶ್ರಯ ನಿವೇಶನವಾಗಿದ್ದು, ಈ ನಿವೇಶನಗಳನ್ನು ಬೇರೆ ವ್ಯಕ್ತಿಯೊಬ್ಬ ಅಕ್ರಮವಾಗಿ ಖರೀದಿ ಮಾಡಿದ್ದಲ್ಲದೆ ಈಗ ಆ ನಿವೇಶನಕ್ಕೆ ಹೊಂದಿಕೊಂಡಿರುವ ಸರ್ಕಾರಿ ಖಾಲಿ ಜಾಗವನ್ನು ಒತ್ತುವರಿ ಮಾಡಿ ಕಾಂಪೌಂಡ್ ಹಾಕಿರುತ್ತಾನೆ. ಸದರಿ ಜಾಗವನ್ನು ಆಶ್ರಯ ಬಡಾವಣೆಯಲ್ಲಿ ವಾಸಿಸುವ ನಿವಾಸಿಗಳು ತಮ್ಮ ಸಾರ್ವಜನಿಕ ಕಾರ್ಯಗಳಿಗೆ ಬಳಸುತ್ತಿದ್ದರು. ಈ ಭಾಗದಲ್ಲಿನ ನಿವಾಸಿಗಳಿಗೆ ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ಬೇರೆ ಯಾವುದೇ ಖಾಲಿ ಜಾಗ ಇರುವುದಿಲ್ಲ. ಇದರಿಂದ ಇಲ್ಲಿನ ನಿವಾಸಿಗಳಿಗೆ ತೊಂದರೆಯಾಗಿರುತ್ತದೆ. ಕಾರಣ ತಾವು ಈ ಒತ್ತುವರಿ ಜಾಗದಲ್ಲಿ ನಿರ್ಮಿಸಿದ ಕಾಂಪೌಂಡ್ ಅನ್ನು ತೆರವುಗೊಳಿಸಿ ಈ ಜಾಗವನ್ನು ಸ್ಥಳೀಯ ನಿವಾಸಿಗಳ ಸಾರ್ವಜನಿಕ ಕೆಲಸಗಳಿಗೆ ಬಿಡಿಸಿಕೊಡಬೇಕಾಗಿ ವಿನಂತಿ.